ಹಾಯ್, ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಾವು ರೊಟ್ಟಿ ಮಿಷನ್ ಬಗ್ಗೆ ತಿಳ್ಕೊಳ್ಳೋಣ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಮಷಿನ್ ಹೇಗೆ ವರ್ಕ್ ಆಗುತ್ತೆ ಅನ್ನೋದ್ರ ಬಗ್ಗೆ ಫಸ್ಟಿಗೆ ತಿಳ್ಕೊಳ್ಳೋಣ. ಅದಾದಮೇಲೆ ಹಿಟ್ಟು ಹಾಕ್ಬಿಟ್ಟು ಹೇಗೆ ವರ್ಕ್ ಆಗುತ್ತೆ, ಹೇಗೆ ವರ್ಕ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಈ ರೊಟ್ಟಿ ಮಿಷಿನ್ ಎಲೆಕ್ಟ್ರಿಕ್ ಆಗಿರೋದ್ರಿಂದ ಕರೆಂಟಿನ ಕನೆಕ್ಷನ್ ಕೊಟ್ಟಿದ್ವಿ. ಸೊ ಸ್ವಿಚ್ ಕೂಡ ಅಲ್ಲಿ ಆನ್ ಮಾಡ್ತೀವಿ. ಅದಾದಮೇಲೆ ಇಲ್ಲೊಂದು ಆನ್ ಆ್ಯಂಡ್ ಆಫ್ ಇರುತ್ತೆ ಮಷಿನ್ದೆ. ಸೊ ಇದು ಮಿಡ್ಲಲ್ಲಿದ್ದರೆ ಆಫ್ ಅಂತ, ಲೆಫ್ಟ್ ರೈಟ್ ತಿರ್ಸಿದ್ರೆ ಆನ್ ಆಗುತ್ತೆ. ಅದಾದಮೇಲೆ ಇದೇನು ಸ್ಪೇಸ್ ಅಂದರೆ ಒಣ ಹಿಟ್ಟು ಹಾಕೊಳ್ಳೋಕ್ಕೆ ಸ್ಪೇಸ್ ಕೊಟ್ಟಿದ್ದಾರೆ. ಅದಾದಮೇಲೆ ಇದೇನು ಚಕ್ರ ಥರ ಇದೆ ಅಲ್ವಾ, ಇದು ರೊಟ್ಟಿ ನಮಗೆ ಯಾವ ಸೈಜ್ ಬೇಕು, ಮೀಡಿಯಮ್ ಬೇಕಾ, ದಪ್ಪ ಬೇಕಾ, ತಳ್ಳು ಬೇಕಾ ಅನ್ನೋದ್ರ ಬಗ್ಗೆ ಇದು ನಾವು ತಿರ್ಸ್ಕೊಂಡು ನಾವು ಸೆಟ್ ಮಾಡ್ಕೋಬೋದು. ಅದಾದಮೇಲೆ ಇಲ್ಲಿ ಹಿಟ್ಟು ನಾದ್ಕೊಂಡಿರೋದನ್ನ ಹಾಕ್ಕೊಳ್ತೀವಿ. ಹಿಟ್ಟು ನಾದಿರೋದನ್ನ ಹಾಕಿದಾಗ ರೊಟ್ಟಿ ಇಲ್ಲಿಂದನೇ ಅದು ಆನ್ ಮಾಡ್ತೀವಿ. ನಾದ್ಕೊಂಡಿರೋ ಹಿಟ್ಟು ಇಲ್ಲಿ ಹಾಕಿದ್ಮೇಲೆ ಅದು ಮೆಷಿನ್ ಆನ್ ಮಾಡ್ತೀವಿ. ಆನ್ ಮಾಡಿದ್ಮೇಲೆ ಈ ಸ್ಪೇಸಲ್ಲಿ ರೊಟ್ಟಿ ಬರ್ತಾ ಹೋಗುತ್ತೆ. ಈ ರೌಂಡಾಗಿದೆ ಅಲ್ವಾ, ಈ ರೌಂಡ್ ಗಾಲಿ ಇಲ್ಲಿ ಪ್ಲಾಸ್ಟಿಕ್ ರೌಂಡ್ ಇರೋದು ಕಟ್ ಆಗೋದಕ್ಕೆ ಅದು ಕೊಟ್ಟಿದ್ದಾರೆ. ಅಂದರೆ ರೊಟ್ಟಿ ಒಂದು ಶೇಪಲ್ಲಿ ಬೇಕಲ್ವ, ರೌಂಡ್ ಶೇಪಲ್ಲಿ ಬರಬೇಕಲ್ವ, ಸೊ ಅದಕ್ಕೋಸ್ಕರ ಆ ರೌಂಡ್ ಶೇಪ್ ಕಟ್ಟಾಕಿ ಅದನ್ನು ಕೊಟ್ಟಿದ್ದಾರೆ. ಅದಾದಮೇಲೆ ಕೆಳಗಡೆ ರೊಟ್ಟಿ ಬರ್ತಾ ಹೋಗುತ್ತೆ. ರೌಂಡ್ ಕಟ್ಟಾಗಿರೋ ಕೆಳಗಡೆ ನಾವು ತೊಗೊಳ್ತಾ ಹೋಗ್ತೀವಿ, ಮೇಲ್ಗಡೆ ವೇಸ್ಟೇಜ್ ಏನಿರುತ್ತೆ ಅದು ಹೋಗುತ್ತೆ. ನೆಕ್ಸ್ಟ್ ಈ ಮೆಷಿನ್ ಏನು ಅಂದರೆ ಇದು ಹಿಟ್ಟು ನಾದ್ಕೊಳ್ಳೋದಕ್ಕೆ ಕೊಟ್ಟಿರೋ ಮೆಷಿನು. ರೊಟ್ಟಿ ಮಾಡೋಕ್ಕಿಂತ ಮುಂಚೆ ನಾವು ಹಿಟ್ಟು ಇದರಲ್ಲಿ ನಾದ್ಕೋಬೇಕಾಗತ್ತೆ. 5 kg ಅಷ್ಟು ನಾದ್ಕೋಬೋದು. ಸೊ ಇದು ಎಲೆಕ್ಟ್ರಿಕ್ ಮಷಿನು. ಸೊ ಇದಕ್ಕೂ ಕರೆಂಟ್ ಕನೆಕ್ಷನ್ ಬೇಕೇ ಬೇಕು. ಇದಕ್ಕೂ ಕರೆಂಟ್ ಕನೆಕ್ಷನ್ ಕೊಡಿಸಿದ್ದೀವಿ. ಇವಾಗ ರೊಟ್ಟಿ ಹೇಗೆ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಫಸ್ಟಿಗೆ ನಾವು ಪಾತ್ರೆ ಇಟ್ಬಿಟ್ಟು ಅದಕ್ಕೆ ನೀರು ಹಾಕ್ತೀವಿ. ಎಷ್ಟು ಬೇಕು ಅಂದರೆ ಈಗ ಕೆಲವೊಬ್ರು ಹೇಳಿರ್ತಾರೆ, ಕೆಲವೊಬ್ರು 100 ಬೇಕು ಅಂತ ಹೇಳ್ತಾರೆ. ಇಲ್ಲ ನಮಗೆ ಮನೆಗೆ ಕೆಲವೊಂದು ಸತಿ ಜಾಸ್ತಿ ಬೇಕಾಗಿತ್ತು ರೊಟ್ಟಿ, ಅದು ತಕ್ಕಂಗೆ ನಾವು ನೀರಿಟ್ಟು ಹಿಟ್ಟು ಹಾಕ್ಕೊಳ್ತೀವಿ. ಸೊ ನೀರೆಲ್ಲ ಕುದ್ದಾದಮೇಲೆ ಚೆನ್ನಾಗಿ ಕುದಿ ಬರಬೇಕು. ಅದು ಕುದ್ದಾದಮೇಲೆ ಅದಕ್ಕೇ ನಾವು ಹಿಟ್ಟು ಸೇರಿಸ್ತಾ ಹೋಗ್ತೀವಿ. ಕೆಲವೊಬ್ಬರು ಡೈರೆಕ್ಟಾಗಿ ನೀರು ಸಪ್ರೇಟ್ ಕಾಯಿಸೋದು, ಆಮೇಲೆ ಹಿಟ್ಟನ್ನ ಸಪ್ರೇಟ್ ಹಾಕಿ ಅದನ್ನು ಮಿಕ್ಸ್ ಮಾಡೋದು ಮಾಡ್ತಾರೆ. ಸೊ ನಾವು ಆ ಥರ ಮಾಡೋದಿಲ್ಲ, ಅದು ಚೆನ್ನಾಗಿ ಬರೋಲ್ಲ ಅನ್ನೋ ಕಾರಣಕ್ಕೆ, ಟೇಸ್ಟು ಅಷ್ಟಿರಲ್ಲ ಅನ್ನೋ ಕಾರಣಕ್ಕೆ ನಾವು ಮನೆಯಲ್ಲಿ ಈಗ ಕೈ ರೊಟ್ಟಿ ಮಾಡೋ ಟೈಮಲ್ಲಿ ನಾವು ಹೇಗೆ ನೀರಿಟ್ಬಿಟ್ಟು ಹಿಟ್ಟು ಹಾಕಿ ಸರಿ ಅಂತ ಮಾಡ್ಕೊಳ್ತೀವೋ ಅದೇ ಥರ ಇದಕ್ಕೂ ಸೇಮ್ ಸರಿ ಮಾಡ್ಕೊಳ್ತೀವಿ. ಸೊ ಇವಾಗ ನೀರು ಚೆನ್ನಾಗಿ ಕುದೀತಿದೆ. ಇದಕ್ಕೆ ಇವಾಗ ನಾವು ಹಿಟ್ಟು ಹಾಕ್ತೀವಿ. ಹಿಟ್ಟು ಎಷ್ಟು ಬೇಕು ಅಂದರೆ ಇವಾಗ ನಮ್ಗೆ ಆರ್ಡ್ರ್ ಇದ್ದಂಗೆ, ಕೆಲವೊಬ್ಬರು ಅದೇ ಹೇಳಿದ್ನಲ್ವ, ಆರ್ಡ್ರ್ ಕೊಟ್ಟಿದ್ದರೆ ಆರ್ಡ್ರಿಗೆ ಅಂತ ಮಾಡ್ತೀವಿ. ಇಲ್ಲ ಮನೆಗೆ ಜಾಸ್ತಿ ಬೇಕಿತ್ತು ಅಂದರೆ ಮನೆಗೆ ಮಾಡ್ತೀವಿ. ಮನೆಗೆ ಆಲ್ಮೋಸ್ಟ್ ಜಾಸ್ತಿನೇ ಏನೋ ಫಂಕ್ಷನ್ ಇದ್ದರೆ ಆ ಥರ ಇದ್ದರೆ ಮನೆಗೆ ಯೂಸ್ ಮಾಡ್ತೀವಿ. ಇಲ್ಲಾಂದರೆ ಆಲ್ಮೋಸ್ಟ್ ನಾವು ಹೆಚ್ಚಿಗೆ ಆರ್ಡ್ರಿಗೇ ರೊಟ್ಟಿ ಮಾಡೋದು. ಈ ಹಿಟ್ಟು ಹಾಕಿದ ಮೇಲೆ ಕುದಿ ಬರಬೇಕು ಒಂದು ಸ್ವಲ್ಪ. ಇಲ್ಲ ಕುದಿ ಬಂದಮೇಲೆ ಇದನ್ನು ನಾವು ಅದೇ ಹೇಳಿದ್ನಲ್ಲ ಸರಿ ಥರ ಮಾಡ್ಕೊಳ್ತೀವಿ. ಕೋಲು ತೊಗೊಂಡು ಅದನ್ನ ಸ್ವಲ್ಪ ಕೈಯಾಡಿ ಹಿಟ್ಟು ಒಂದು ಹದಕ್ಕೆ ಬರೋ ಥರ ಮಾಡಿಕೊಂಡು.
ಹಿಟ್ಟು ಚೆನ್ನಾಗಿ ಮಿಕ್ಸ್ ಆಗಬೇಕು, ಒಣ ಹಿಟ್ಟಲ್ಲಿ ಇರಬಾರ್ದು. ಆ ಥರ ಚೆನ್ನಾಗಿ ಕೈ ಆಡಿಕೊಂಡು ಮಿಕ್ಸ್ ಮಾಡ್ಕೊಳ್ತೀವಿ. ಇವಾಗ ಚೆನ್ನಾಗಿ ಹಿಟ್ಟೆಲ್ಲ ಮಿಕ್ಸ್ ಮಾಡ್ಕೊಂಡಾಯ್ತು. ಇದಕ್ಕೆ ನಾವು ಸರಿ ಅಂತ ಹೇಳ್ತೀವಿ. ಸೊ ಸರಿ ಮಾಡ್ಕೊಂಡಾಯಿತು. ಇವಾಗ ಆವಾಗಲೇ ತೋರಿಸಿದ್ನಲ್ವ 5 kg machine ಅಂತ. ಸೊ ಆ ಮಷಿನ್ಗೆ ಇದನ್ನು ಹಾಕಿಬಿಟ್ಟು ಮತ್ತು ಒಣ ಹಿಟ್ಟನ್ನು ಸ್ವಲ್ಪ ಸೇರಿಸ್ಬಿಟ್ಟು ಮತ್ತೆ ಒಂದು ಹದಕ್ಕೆ ಬರೋ ಥರ ಮಿಕ್ಸ್ ಮಾಡ್ಕೊಳ್ತೀವಿ ಈ ಮಷಿನ್ನಲ್ಲೇ. ಅಂದರೆ ಇವಾಗ ಸ್ವಲ್ಪ ಆಗಿದ್ರೆ ಕೈಯಲ್ಲೇ ನಾದ್ಕೋಬೋದಲ್ವ. ಸೊ ತುಂಬ ಜಾಸ್ತಿ ಹಿಟ್ಟನ್ನ ನಾವು ಮತ್ತೆ ಮೇಲೆ ಸ್ವಲ್ಪ ಒಣ ಹಿಟ್ಟು ಹಾಕಿ ಕೈಯಲ್ಲಿ ನಾದ್ಕೊಳ್ಳೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಈ ಸರಿಗೆ ಸ್ವಲ್ಪ ಒಣ ಹಿಟ್ಟನ್ನು ಸೇರಿಸ್ಬಿಟ್ಟು ಈ ಮಷಿನಲ್ಲಿ ನಾದ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಈ ಮಷಿನ್ ಅಷ್ಟೇ, ಆ ರೊಟ್ಟಿ ಮಷಿನ್ ಜೊತೆನೇ ಇದನ್ನು ಕೊಟ್ಟಿರ್ತಾರೆ. ಅದು ಎರಡಕ್ಕೂ ಸೇರಿ ಚಾರ್ಜಸ್ ಮಾಡಿರ್ತಾರೆ. ಸೊ ತುಂಬ ಹಿಟ್ಟನ್ನ ಕೈಯಲ್ಲಿ ನಾದ್ಕೊಳ್ಳೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಇದು ಎಕ್ಸ್ಟ್ರಾ ಒಂದು ಮಷಿನ್ ಅವರು ಕೊಟ್ಟಿರೋದು. ಇದು 5 kg ಅಷ್ಟು ನಾವು ಹಿಟ್ಟನ್ನ ನಾದ್ಕೋಬೋದು, ಸರಿ ಮಾಡ್ಕೋಬೋದು. ಇವಾಗ ಇದಕ್ಕೆ ನಾವು ಫುಲ್ ಎಲ್ಲ ಹಿಟ್ಟು ಹಾಕಾಯ್ತಲ್ವ, ಇದಕ್ಕೇ ಸ್ವಲ್ಪ ಒಣ ಹಿಟ್ಟು ಹಾಕಿಬಿಟ್ಟು ಮೇಲೆ ಸ್ವಿಚ್ ಆನ್ ಮಾಡಿಬಿಟ್ಟು ಮತ್ತೆ ಅದು ನಾದ್ಕೊಳ್ತಾ ಹೋಗುತ್ತೆ. ನಾವು ಕೈಯಲ್ಲಿ ಒಂದು ಸ್ವಲ್ಪ ಏನಾದ್ರು ಸರಿ ಮಾಡಿತ್ತು ಅಂದರೆ ಒಣ ಹಿಟ್ಟು ಒಂದೇ ಕಡೆ ಇರಬಾರ್ದು ಅನ್ನೋ ಕಾರಣಕ್ಕೆ ಸೊ ಅದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆಗಲಿ ಅನ್ನೋ ಕಾರಣಕ್ಕೆ ಕೋಲು ತಗೊಂಡು ಮತ್ತೆ ಹಿಂದಕ್ಕೆ ಮುಂದಕ್ಕೆ ತಿರ್ಗಿಸಿ ಅದನ್ನ ಎಲ್ಲ ಕಡೆ ಮಿಕ್ಸ್ ಆಗೋ ಥರ ಮಾಡ್ತೀವಿ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಯಿತು. ಇವಾಗ ಇದೆಲ್ಲ ಮಿಕ್ಸ್ ಆದಮೇಲೆ ಇವಾಗ ನಾನು ಆವಾಗಲೇ ತೋರಿಸಿದ್ದೆ ದೊಡ್ಡ ಮಷೀನು, ರೊಟ್ಟಿ ಮಷೀನ್, ಅದಕ್ಕೆ ಇವಾಗ ಹಾಕಬೇಕು ಸರಿನಾ. ಅಂದರೆ ಸರಿ ಹಾಕೋದೇ ಒಂದು ಸ್ಪೇಸ್ ಕೊಟ್ಟಿದ್ದಾರಲ್ವ, ಆ ಸ್ಪೇಸ್ಗೆ ಸರಿ ಹಾಕೋದಿರುತ್ತೆ. ಆವಾಗಲೇ ತೋರಿಸಿದ್ನಲ್ಲ ಹಿಟ್ಟು ಹಾಕೋ ಸ್ಪೇಸು. ಸೊ ಅದಕ್ಕೇ ಇವಾಗ ಈ ಮಾಡ್ಕೊಂಡಿರೋ ಸರಿನ ಇದಕ್ಕೆ ಹಾಕಾಯಿತು. ಇದು ಹಾಕಾದ್ಮೇಲೆ ಜಸ್ಟ್ ನಾವು ಇವಾಗ ಮೇಲ್ಗಡೆ ಎನಿ ಟೈಮ್ ಆನ್ ಇರುತ್ತೆ ಸ್ವಿಚ್ಚು, ಮಿಷಿನಲ್ಲಿರೋ ಸ್ವಿಚ್ನ ಒಂದು ಸತಿ ಆನ್ ಮಾಡಿದರೆ ಆಯಿತು, ರೊಟ್ಟಿ ಚೆನ್ನಾಗಿ ಅದಕ್ಕದೇ ಬರ್ತಾ ಹೋಗುತ್ತೆ. ಇದು ಎಷ್ಟು ಒಣ ಹಿಟ್ಟಿನ ಸ್ಪೇಸ್ ಅವಾಗ ಹೇಳಿದ್ನಲ್ವ, ಯಾವುದೇ ರೊಟ್ಟಿಗಾದ್ರು ಒಣ ಹಿಟ್ಟು ಬೇಕೇ ಬೇಕು, ಅದು ಅಂಟ್ಕೋಬಾರ್ದು, ಕೈ ಹಿಡಿಬಾರ್ದು ಅನ್ನೋ ಕಾರಣಕ್ಕೆ ಕೈಯಲ್ಲಿ ಉದ್ದ ಟೈಮಲ್ಲಾದರೂ ನಾವು ಒಣ ಹಿಟ್ಟು ಯೂಸ್ ಮಾಡೇ ಮಾಡ್ತೀವಿ. ಅದೇ ಥರ ಇಲ್ಲಿ ಒಣ ಹಿಟ್ಟು ಸ್ಪೇಸ್ ಅವ್ರು ಕೊಟ್ಟಿದ್ದಾರೆ, ಅದಕ್ಕದೇ ಬರ್ತಾ ಹೋಗುತ್ತೆ. ಇವಾಗ ರೊಟ್ಟಿ ಹಿಟ್ಟು ಸ್ಕ್ವೇರ್ ಶೇಪಲ್ಲಿ ಬರ್ತಿದೆಯಲ್ವ, ಇದು ರೌಂಡ್ ಶೇಪಲ್ಲಿ ಹೇಗೆ ಕಟ್ಟಾಗುತ್ತೆ ಅಂದರೆ ಆವಾಗಲೇ ಹೇಳಿದ್ನಲ್ವ, ಆ ಪ್ಲಾಸ್ಟಿಕ್ಕಿಂದ ಏನು ರೌಂಡ್ ಇದೆ ಕೊಟ್ಟಿದ್ದಾರಲ್ವ, ಅದು ಕಟ್ ಮಾಡುತ್ತೆ ಅಂತ. ಸೊ ಅದೇ ಥರ ಎಷ್ಟು ನೀಟಾಗಿ ಕಟ್ ಮಾಡ್ತಿದೆ ನೋಡಿ. ಅದರಲ್ಲೇ ರೌಂಡ್ ಶೇಪ್ ತೊಗೊಳ್ಳೋದು ರೊಟ್ಟಿ. ಹಿಟ್ಟು ಅಷ್ಟೇ ಸ್ಮೂತಾಗಿ ಚೆನ್ನಾಗಿರುತ್ತೆ. ಇವಾಗ ಅದು ನೀಟಾಗಿ ರೌಂಡ್ ಶೇಪಲ್ಲಿ ಕಟ್ ಮಾಡಿ ಕಳಿಸ್ತಾ ಇರುತ್ತೆ. ನಾವು ಅದನ್ನ ಒಂದೊಂದಾಗಿ ನಿಧಾನಕ್ಕೆ ತೊಗೊಂಡು ಪ್ಲೇಟಿಗೆ ಹಾಕ್ತಾ ಹೋಗಬೇಕು. ಒಂದೊಂದು ಸತಿ ತೊಗೊಳ್ಳೋ ಟೈಮಲ್ಲಿ ನಮಗೆ ಕಟ್ಟಾಗೋ ಚಾನ್ಸಸ್ ಇರುತ್ತೆ ರೊಟ್ಟಿ. ಸೊ ಆ ಹಿಟ್ಟು ವೇಸ್ಟ್ ಆಗೋದಿಲ್ಲ, ಮತ್ತೆ ನಾವು ಅದನ್ನ ರೀಯೂಸ್ ಮಾಡ್ಬೋದು. ಅದೇ ಮತ್ತೆ ಇನ್ನೊಂದು ಸತಿ ಇವಾಗ ಹಿಟ್ಟು ಹಾಕೋಕ್ಕೆ ಸ್ಪೇಸ್ ಕೊಟ್ಟಿದ್ದಾರೆ ಅಂತ ಹೇಳಿದ್ನಲ್ವ, ಸರಿ ಹಾಕೋ ಹಿಟ್ಟು, ಅದಕ್ಕೇ ಮತ್ತೆ ಈ ಥರ ಕಟ್ಟಾಗಿರೋದನ್ನ ಹಾಕಿದ್ವಿ ಅಂದರೆ ಮತ್ತೆ ಅದು ರೊಟ್ಟಿ ಮತ್ತೆ ಇದೇ ಥರ ನೀಟಾಗಿ ರೌಂಡ್ ಶೇಪಲ್ಲೇ ಬರ್ತಾ ಹೋಗುತ್ತೆ. ಒಂದೊಂದೇ ನೀಟಾಗಿ ತೊಗೊಂಡು ಎತ್ತಾಕ್ತಾ ಹೋಗಬೇಕು. ಆ ಕಡೆ ಸೈಡ್ ಎಡ್ಜಸ್ಸಲ್ಲಿ ಉಳಿದಿರೋ ಹಿಟ್ಟು ಸಹ ರೀಯೂಸ್ ಆಗುತ್ತೆ, ಅಂದರೆ ಮತ್ತೆ ಮೇಲೋಗಿ ಅದೇ ರೊಟ್ಟಿಯಾಗಿ ರೌಂಡ್ ಶೇಪಲ್ಲಿ ಬರ್ತಾ ಹೋಗುತ್ತೆ. ನಮಗೆ ರೊಟ್ಟಿ ಆರ್ಡ್ರ್ ಬರ್ತಾ ಇರುತ್ತೆ, ಒಂದೊಂದು ಸತಿ 100 ಇರುತ್ತೆ, ಇಲ್ಲ 500 ಇರುತ್ತೆ, ಒಂದೊಂದು ಸತಿ 1000 ಹೇಳಿರ್ತಾರೆ.
ಕಡಕ್ಲು ರೊಟ್ಟಿನೂ ಕೊಡ್ತೀವಿ ಮತ್ತು ಬಿಸಿ ರೊಟ್ಟಿನೂ ಕೊಡ್ತೀವಿ. ಕಡಕ್ಲು ರೊಟ್ಟಿ ಯಾವ ಥರ ಅಂದರೆ, ಈಗ ರೊಟ್ಟಿನೇ ಬೇಯಿಸಿರೋದೇ ಒಣಗಿಸಿ ಕೊಡೋದೇ ಕಡಕ್ಲು ರೊಟ್ಟಿ ಅಂತ ನಮ್ಮ ಸೈಡೆಲ್ಲ ಕರಿತೀವಿ. ಬಿಸಿ ರೊಟ್ಟಿ ಅಂದರೆ ಹಾಗೇನೆ ಮಾಡಿಬಿಟ್ಟು ಅಂದರೆ ಆವತ್ತಿನ ದಿನವೇ ಕೊಡೋದು ಬಿಸಿ ರೊಟ್ಟಿ. ನಾವು ಮನೆಗೂ ಇದೇ ರೊಟ್ಟಿನೇ ಯೂಸ್ ಮಾಡ್ತೀವಿ. ಮತ್ತು ಮನೆಗೆ ಸಪ್ರೇಟ್ ರೊಟ್ಟಿ ಮಾಡ್ಕೊಂಡು ತಿಂತೀವಿ, ಕೊಡೋದಕ್ಕೆ ಸಪ್ರೇಟ್ ರೊಟ್ಟಿ ಮಾಡ್ಕೊಂಡು ತಿಂತೀವಿ ಅಂತ ಏನಿಲ್ಲ. ಈಗ ಏನು ಆರ್ಡ್ರ್ ಬಂದಿರುತ್ತಲ್ವ, ಅವಾಗ ಮಾಡೋ ಟೈಮಲ್ಲಿ ಸ್ವಲ್ಪ ಮನೆಗೂ ಸೇರಿ ಜಾಸ್ತಿ ಮಾಡ್ತೀವಿ. ಸೊ ಈ ರೊಟ್ಟಿನೇ ತಿಂತೀವಿ, ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಇರುತ್ತೆ. 100 ರೊಟ್ಟಿ ಆರ್ಡ್ರ್ ಇತ್ತು, ಸೊ ಅದಕ್ಕೆ ನಾವು ರೊಟ್ಟಿ ಮಾಡ್ತಾಯಿದ್ವಿ. ಹಾಗೆ ನಿಮಗೂ ವೀಡಿಯೋ ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ನಮ್ಮ ರೊಟ್ಟಿ ಮೆಷಿನ್ ಹೇಗಿದೆ, ನಾವು ಮನೆಗೆ ಯೂಸ್ ಮಾಡ್ತೀವಲ್ಲ, ಮಾರೋಕ್ಕೆ ಯೂಸ್ ಮಾಡ್ತೀವೋ ಅದ್ರ ಬಗ್ಗೆ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದೆ. ನಿಮಗೂ ಯಾರಿಗಾದ್ರೂ ರೊಟ್ಟಿ ಬೇಕು ಅಂತ ಅನಿಸಿದರೆ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ ಕಾಂಟ್ಯಾಕ್ಟ್ ನಂಬರ್, ಅದು ಕಾಂಟ್ಯಾಕ್ಟ್ ಮಾಡ್ಬೋದು. ಯಾವ ಥರ ಏನು ಹೇಗೆ ತಲುಪಿಸೋ ವ್ಯವಸ್ಥೆ ಅನ್ನೋದ್ರ ಬಗ್ಗೆ ಬೇಕಾದ್ರೆ ನೀವು ಕಾಂಟ್ಯಾಕ್ಟ್ ಮಾಡ್ತಾರಲ್ವ, ಅವಾಗೇ ಹೇಳ್ತಾ ಹೋಗ್ತೀನಿ. ಇವಾಗ ರೊಟ್ಟಿ ಇವಾಗ ಮಾಡಿ ಇಟ್ಕೊಂಡಿರೋದನ್ನ ಒಂದು ಸತಿ ಕೂತ್ಕೊಂಡು ಹಂಚ ಮೇಲೆ ಬೇಯಿಸ್ತಾ ಹೋಗ್ತೀವಿ. ಯಾಕಂದರೆ ಒಂದು ತೆಗೆಯೋದು ಒಂದು ಬೇಯಿಸೋದು ಮಾಡೋಕ್ಕಾಗಲ್ವಲ್ಲ. ಸೊ ಎಷ್ಟು ಬೇಕೋ ಅಷ್ಟು ರೊಟ್ಟಿ ನಾವು ಮಾಡ್ಕೊಂಡ್ಬಿಟ್ಟು ಅದನ್ನು ಬೇಯಿಸ್ತಾ ಹೋಗ್ತೀವಿ. 1 ಅವರಿಗೆ ಒಂದು 60-100 ರೊಟ್ಟಿನೂ ಮಾಡ್ಬೋದು. ಸ್ಪೀಡ್ ಇದ್ದಂಗೆ ನಾವು ರೊಟ್ಟಿ ಬರ್ತಾ ಹೋದಾಗ ನಾವು ಎಷ್ಟು ಫಾಸ್ಟಾಗಿ ಚೆನ್ನಾಗಿ ತೆಗಿತಾ ಹೋಗ್ತೀವೋ ಅಷ್ಟು ಚೆನ್ನಾಗಿ ರೊಟ್ಟಿ ಬರ್ತಾ ಹೋಗುತ್ತೆ. ಸೊ ಕೆಲವೊಬ್ಬರು ಜಾಸ್ತಿನೂ ಮಾಡ್ತಾರೆ, ಕೆಲವೊಬ್ರು ಕಮ್ಮಿನೂ ಮಾಡ್ತಾರೆ. ನಾವೊಂದು ಮಿನಿಮಮ್ 60-70 ಅಂತೂ 1 ಅವರಿಗೆ ರೊಟ್ಟಿ ಮಾಡ್ತೀವಿ. ಈ ಮಷೀನಲ್ಲಿ ಇನ್ನೂ ಜಾಸ್ತಿ ಆಗುತ್ತೆ, ಬಟ್ ಅದೇ ಹೇಳಿದ್ನಲ್ವ, ಆ ರೊಟ್ಟಿ ತೆಗಿಯೋ ಪ್ರೋಸೆಸ್ ಏನು ನಾವು ನೀಟಾಗಿ ತೆಗಿತೀವೋ ಅಷ್ಟು ಫಾಸ್ಟಾಗಿ ರೊಟ್ಟಿ ನಾವು ಮಾಡ್ತಾ ಹೋಗ್ಬೋದು. ಇವತ್ತಿಗೆ ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಯೂಸ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಇದರಿಂದ ನನಗೆ ಹೊಸದಾಗಿ ಮತ್ತೆ ಹೊಸ ಹೊಸ ಥರ ವಿಡಿಯೋ ಮಾಡೋದಕ್ಕೆ ಇನ್ಸ್ಪಿರೇಷನ್ ಆಗುತ್ತೆ. Thank you for watching.